ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೋಡಿ, ಕಾಫಿ ಕುಡಿತಾ ಇದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆ ಕಾಫಿ ಇವಾಗ ಕುಡಿತಾ ಇದ್ದೀನಿ. ಬೆಳಗ್ಗೆ ಕಾಫಿನೇ ಕುಡ್ದಿಲ್ಲ, ಛೇ ಮಿಸ್ ಮಾಡ್ಕೊಂಬಿಟ್ಟೆ. ಅದಕ್ಕೆ ಈಗೆಲ್ಲ ಕೆಲಸ ಮುಗಿಸಿ, ಅಂದರೆ ಸ್ನಾನ ಪೂಜೆನೆಲ್ಲ ಒರೆಸೋದೆಲ್ಲ ಮುಗೀತು. ಈಗ ಕಾಫಿ ಕುಡಿದು ಬಟ್ಟೆ ತೊಳಿಬೇಕು. ಹಾಗೆ ಇಟ್ಟು ಬಂದು ನನ್ನ ಮಗನ ಶೂ ಎಲ್ಲ ಸುಮಾರೆಲ್ಲ ಸ್ವಲ್ಪ ತೊಳೆಯೋಕ್ಕಿದೆಯಾ, ಹೀಗೆ ಪೂಜೆ ಲೇಟಾಗಿಬಿಡುತ್ತೆ ಅಂತ ಬಟ್ಟೆ ಎಲ್ಲ ತೊಳಿಲಿಲ್ಲ. ಸೊ ಈಗ ಆ ಕೆಲಸ ಮಾಡಬೇಕು. ಅದಕ್ಕೂ ಮುಂಚೆ ಸ್ವಲ್ಪ ಕಾಫಿ ಕುಡ್ಕೊಂಡು ಎನರ್ಜಿ ತೊಗೊಂಡು ಹೋಗೋಣ ಅಂತ. ಅಡುಗೆ ಕೆಲಸ ಬೆಳಗ್ಗೆ ಬೇಗನೆ ಆಗೋಕ್ಕೆ ಹೋಗಿ ಸ್ವಲ್ಪ ಈಸಿ ಆಯಿತು. ನನ್ನ ಮಗನ ಮಲಸಿದ್ದೀನಿ, ಅವ್ನು ಹೇಳೋದ್ರೊಳಗೆ ತೊಳ್ಕೊಬೇಕು. ಅವ್ನು ಹೇಳ್ತಾನೆ, ಈಗ ನಾನು ತೊಳೆಯೋದ್ರೊಳಗೆ ಹೇಳ್ತಾನೇನೋ ಅನ್ನಿಸ್ತಿದೆ, ಯಾಕಂದರೆ ಗಂಟೆಗೆ 1. ಅದಕ್ಕೆ. ಮತ್ತು ಫ್ರೆಂಡ್ಸ್ ಸಮಾಚಾರ, ಎಲ್ಲರೂ ಹೇಗಿದ್ದೀರಾ? ಚಳಿ ಹೇಗಿದೆ ಊರ ಕಡೆ? ಅಡಿಕೆ ಸುಲ್ತಾ ನಮ್ಮ ಮನೇಲೂ ಕೊನೆ ತೆಗ್ದಿದ್ದಾರೆ. ಅಡಿಕೆ ಸುಲ್ತಾ ಪಾಪ ನಮ್ಮಮ್ಮ ಒಬ್ಬರೇ, ತುಂಬ ಕಷ್ಟ ಆಗ್ತಿದೆ ಅದು. ಒಬ್ಬರಿಗೆ ಎಲ್ಲ ಕೆಲಸ ಮಾಡಿಕೊಂಡು ಪಾಪ ಅನಿಸುತ್ತೆ. ಸರಿ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಬಟ್ಟೆ ಎಲ್ಲ ತೊಳ್ಕೊಬಂದು ಸ್ವಲ್ಪ ಮಾತಾಡೋಕ್ಕಿದೆ ನನಗೆ, ನ್ಯೂ ಇಯರ್ ಬಗ್ಗೆ ಸ್ವಲ್ಪ ಮಾತಾಡೋಕ್ಕಿದೆ. ಹೊಸ ವರ್ಷ ಹೋಯ್ತಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಕ್ಕಿದೆ, ಹಾಗಾಗಿ ಆಮೇಲೆ ಸಿಗ್ತೀನಿ. ಓಕೆ, ಬಾಯ್ ಫ್ರೆಂಡ್ಸ್. ಬಟ್ಟೆ ತೊಳೆದಾಯಿತು, ಸ್ವಲ್ಪ ಬಿಗ್ ಬಾಸ್ ನೋಡೋಣ ಅಂತ ರೆಡಿಯಾಗಿದ್ದೀನಿ. ನನ್ನ ಮಗ ಹೇಳೋದ್ರೊಳಗೆ ಒಂದು ಸ್ವಲ್ಪ ನೋಡ್ತೀನಿ. ಗಂಟೆ ಎಷ್ಟು ಗೊತ್ತಾ? 1:25. ಓಕೆ, ಬಾಯ್, ಆಮೇಲೆ ಸಿಗ್ತೀನಿ. ಜೋರಾಗಿ ಮಾತಾಡಿದ್ರೆ ಹೇಳ್ತಾನೆ ಅಂತ ಅಷ್ಟೇ. ಬಾಯ್ ಬಾಯ್. ಫ್ರೆಂಡ್ಸ್, ನನ್ನ ಮಗ ಎದ್ದು ಸ್ನಾನ ತೋರಿಸಿ, ಸ್ನಾನನೇ ಬರುತ್ತೆ, ಊಟ ಮಾಡಿಸಿ. ಇಲ್ಲಿ ನೋಡಿ, ಇಲ್ಲಿ ಸಂತೆ ಆಟ ಆಡ್ತಾ ಕೂತಿದ್ದಾನೆ. ಇದೇ ಥರ ಒಂದರಲ್ಲೂ ಆಡಲ್ಲ, ಎಲ್ಲ ಒಟ್ಟು ಆ ಚೀಲದಿಂದ ಹೊರಗೆ ಬರಬೇಕು ಅಷ್ಟೇ ಅವನ ಉದ್ದೇಶ, ಬೇರೆ ಏನೂ ಇರಲ್ಲ ಫ್ರೆಂಡ್ಸ್. ಯಾಕೋ ಹಸುವಿಲ್ಲ. 1 ಗಂಟೆ ಬೇರೆ ಕಾಫಿ ಕುಡ್ದ, ಅದಕ್ಕೆ ಎಂಥದ ಎಂಥದ ಹೇಳ್ತಿದ್ದಾನೆ. ಎಂತ ಮಗನೇ ಬಾ, ಏಯ್ ಬಿಸಾಡು, ಹೋಯ್ತು ಹೋಯ್ತು, ಅದ್ರ ಕತೆ ಮುಗೀತು. ತಲೆ ಗೊತ್ತಾ? ಖಾಲಿ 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 ಹಿಂಗೆ ಹಿಂಗೆ ಮಾಡ್ಕಂಡ. ಓಹೋ ಹೋ, ಕೆಮ್ಮ ಬಂದರೆ ಸಾಕು ನೋಡಿ ಹೆಂಗೆ ಮಾಡ್ತಾನೆ. ಸಿಂಕಿಗೆ ಹಾಕ್ಬಾ ಮಗನೇ, ಹೋಗು ಸಿಂಕಿಗೆ ಹಾಕು, ಸಿಂಕಿಗೆ ಹಾಕು, ಸಿಂಕ್ ಒಳಗೆ ಹಾಕ್ಬಾ, ಹೋಗು ಸಿಂಕಿಗೆ ಹಾಕು, ಸಿಂಕಿಗೆ ಹಾಕು. ಹಾಂ, ನೀರು ಕುಡಿತಾ ಜ್ಯೂಸ್ ಏನಾದ್ರು ಕುಡಿತಾ ನೆತ್ತಿಗೆ ಹೋದ್ರೆ ಸಾಕು, ಹಿಂಗೆ ಈ ಥರ ತಟ್ತಾನೆ. ಎಲ್ಲ ಗೊತ್ತಾನೆ, ಕೆಮ್ಮು ಬರಂಗಿಲ್ಲ. ಮಗನೇ ಬಾಯಿಲೆ ಹೇಯ್, ಗುಡ್ ಈವ್ನಿಂಗ್. ಹಾಯ್ ಮಾಡ್ತದ ನೋಡಿ ನನ್ನ ಮಗ. ನಾನು ಆ್ಯಕ್ಚುಲಿ ಬೆಳಿಗ್ಗೆ ವಿಡಿಯೋದಲ್ಲಿ ಹೇಳಿದೆ, ನಾನು ನ್ಯೂ ಇಯರ್ ಬಗ್ಗೆ ಒಂದು ಸ್ವಲ್ಪ ಮಾತಾಡಬೇಕು ಅಂತ. ಏನಂದರೆ, ಇದೇ ನ್ಯೂ ಇಯರ್ಗೆ ಪಾರ್ಟಿ ಮಾಡಿದ್ರಲ್ಲ ಎಲ್ಲ ತುಂಡು ಗುಂಡು ಅಂತ, ಗುಂಡಿಂದ ಆಗಿರೋ ದುಡ್ಡು 409 ಕೋಟಿ. ಯಾವ ವರ್ಷವೂ ಇಷ್ಟೊಂದು ಆಗಿಲ್ಲ ಅಂದರು. ನಂಗೆ ಅದನ್ನು ಕೇಳೋ ತಟ್ಟೆ ತಲೆ ಕೆಟ್ಟೋಯ್ತು. ಈ ಜನ ಯಾವ ಥರ ಕುಡ್ದಿರ್ಬೇಡ ಇಷ್ಟು ಅಂದರೆ ಇಷ್ಟು ದಿನ ಕುಡ್ದೇ ಇರಲಿಲ್ವ? ಪಾರ್ಟಿ ದಿನ ನ್ಯೂ ಇಯರ್ ದಿನನೇ ಅಷ್ಟೊಂದು ಕುಡ್ದಿದ್ದಾರೆ, ಅಷ್ಟೊಂದು ದುಡ್ಡು ಮಾಡಿ ದುಡ್ಡಾಗಷ್ಟು 400 ಕೋಟಿ ಅಂದರೆ ಏನು ಕುಡ್ದಾರ್ರೀ? ನನಗೆ ಅರ್ಥನೇ ಆಗಲಿಲ್ಲ. ಕೋಟಿಗೊಂದು ಬೆಲೆನೇ ಇಲ್ಲ ಅನ್ಸ್ಬಿಡ್ತು ನನಗಂತೂ. ನಂಗಂತೂ ಈಗೀಗ ಕೋಟಿ ಅಂದ ತಕ್ಷಣ ಈಗ ಏನಿದು, ಎಲ್ಲಿ ನೋಡ್ರು ಕೋಟಿ, ಯಾರು ನೋಡ್ರು ಕೋಟಿ. 1000 ರೂಪಾಯಿ ನೋಡೋದು ಕಷ್ಟ ಆಗಿದೆ, ಇನ್ನು ಕೋಟಿ ನೋಡೋದು ಎಲ್ಲಿಂದ? ಯಪ್ಪ ದೇವ್ರೇ ಅನಿಸ್ತು ನಂಗಂತೂ. ಅವು ಈ ಕೆಲವೊಂದು ರೀಲ್ಸಲ್ಲೆಲ್ಲ ನೋಡಿ ಹೆಣ್ಮಕ್ಳು ಕುಡ್ಕೊಂಡು ತೇಲಾಡ್ತಿರೋದು, ದೇವ್ರೇ ಚೇಗ್ ಹಿಡ್ದೋಗ್ಬಿಡ್ತು, ಏನು ಸಿಗುತ್ತೆ ಅದರಲ್ಲಿ ಅಂತ. ಅದೇ ದುಡ್ಡನ್ನು ಬೇರೆ ಏನೋ ಬೇಕಾದ್ರೆ, ಇವು ದುಡ್ಡನ್ನ ಬೇರೆ ಯಾವುದಕ್ಕಾದ್ರು ಇನ್ವೆಸ್ಟ್ ಮಾಡಿದರೆ, ಕುಡಿಯೋಕ್ಕೆ ಹಾಕೋ ದುಡ್ಡನ್ನ ಎಷ್ಟು ಚೆನ್ನಾಗಿರ್ತಿತ್ತು. ಅಥವಾ ಬಡ ಮಕ್ಕಳಿಗೆ ಅಂತ ಅನಾಥಾಶ್ರಮ ಎಷ್ಟೊಂದಿಲ್ಲ, ಅಲ್ಲಿ ಹೋಗಿ ರೋಡ್ ಸೈಡ್ ಅಲ್ಲಿ ಇಲ್ಲಿ ಬೆಡ್ಕು ತಿಂತಿರ್ತಾರೆ, ಅವ್ರಿಗೆ ಅಷ್ಟು ದುಡ್ಡು ಹೆಚ್ಚಾಗಿದ್ರೆ ನಂಗಾರು ಕೊಟ್ಟಿದ್ರೆ ನಾನಾರು ಇಸ್ಕೊಂತಿದ್ದೆ ಆ ಕುಡಿಯೋ ದುಡ್ಡು. ಏನು ಕುಡ್ದು ಹಾಳು ಮಾಡ್ತಾರಪ್ಪ. ಕುಡುಕರೇ ನಮಗೆ ಆಸ್ತಿ ಅಂತ ಏನೋ ಐತೆ, ಹಾಡು ಬರ್ತಾ ಇಲ್ಲ ನೆನಪಿಗೆ ಈಗ ಸಡನ್ನಾಗಿ. ದೇವ್ರೆ ಕಾಪಾಡಪ್ಪ. ಏನು ಕುಡಿತಾರಪ್ಪ, ಏನು ಸಿಗುತ್ತೋ ಏನು, ಏನು ಹಂಗೆ ತೇಲಾಡ್ತಾವೋ. ಮನೇಲಿ ಅಪ್ಪ ಅಮ್ಮ ಅವರಿಗೋಸ್ಕರ ಕಾಯ್ತಿರ್ತಾರೆ, ಇವು ಈ ಥರ ಕುಡ್ಕೊಂಡು ತೇಲಾಡ್ಕೊಂಡು ಆ್ಯಕ್ಸಿಡೆಂಟ್ ಮಾಡ್ಕೊಂಡು ಸಾವು ಎಂಥ ಮಾರ್ರೆ. ಹೊಸ ವರ್ಷ ಏನಿದೆ, ವರ್ಷದಲ್ಲಿ ಇಸ್ವಿ ಮಾತ್ರ ಚೇಂಜ್ ಆಯಿತು, ಅವ್ರೇನು ಅವರಿಗೂ ನೆಪ ಅಷ್ಟೇ ಕುಡಿಯೋರಿಗೆ ಹೊಸ ವರ್ಷ ಅಂತ, ಮತ್ತಿನ್ನೇನಿಲ್ಲ. ಸರ್ಕಾರಕ್ಕೊಂದು ಇನ್ಕಮ್ ಆಯ್ತು ಅನಿಸುತ್ತೆ. ಮತ್ತು ಅದು ಬಂದ್ ಮಾಡಿದ್ರೆ ಸರ್ಕಾರ, ಅರ್ಧ ಸರ್ಕಾರನೂ ನಿಂತೋಗ್ಬಿಡುತ್ತೆ. ಕುಡುಕರಿಂದನೇ ನಡೀತಿದೆ ಅನ್ಬೋದು ಸ್ವಲ್ಪ, ಯಾಕಂದರೆ ಅಲ್ಲಿಂದನೇ ಇನ್ಕಮ್ ಜಾಸ್ತಿ ಇರೋದು ನನ್ನ ಪ್ರಕಾರ. ಕುಡಿಯೋದು ಬಂದ್ ಮಾಡಿದ್ರೆ ಜನಗಳು ಸತ್ತೋಗ್ಬಿಡ್ತಾರೆ. ಕುಡಿದು ಕುಡಿದು ಕುಡಿಯೋಕ್ಕೆ ಸಿಕ್ಕಲಿಲ್ಲ ಅಂದ ತಕ್ಷಣ ಒಂಥರ ಹಾಫ್ ಮೆಂಟಲ್ ಥರ ಆಗಿ ಅಲ್ಲಿ ತೂರಾಡಿ ಏನೇನೋ ಆಗೋಗ್ತಾರೆ ಅನಿಸುತ್ತೆ. ಕುಡಿಬೇಕು, ಕುಡಿಯೋದು ಬೇಡ ಅಂತ ಹೇಳಲ್ಲ, ಪಾರ್ಟಿ ಮಾಡಬೇಕೆಲ್ಲ ಮಾಡಬೇಕು, ಲಿಮಿಟ್ ಇರುತ್ತಲ್ಲ. ಗಂಡಾಗಲಿ ಹೆಣ್ಣಾಗಲಿ ಎಲ್ಲರಿಗೂ ಒಂದು ಲಿಮಿಟ್ ಇರುತ್ತಲ್ಲ, ಅದನ್ನು ಕ್ರಾಸ್ ಮಾಡಿಬಿಟ್ರಂತೂ ಮುಗೀತು. ಇದೇ ಥರ ಸತ್ತು ಹೋಗ್ಯಾರ ಎಷ್ಟೋ ಜನ ಆಕ್ಸಿಡೆಂಟಾಗಿ. ಬೇಕಾ ಇವಕ್ಕೆಲ್ಲ? ಅದನ್ನೇ ನಮ್ಮಂಥವ್ರಿಗೆ ಕೊಟ್ಟಿದ್ರೆ ಆಹಾ, ನಾವು ಯೋಚನೆ ಮಾಡ್ತೀವಿ, ಬಟ್ಟೆ ಬರೀ ಬಂಗಾರ ಹಿಂಗಿತ್ತು, ನಮ್ಗೆ 1000 ರೂಪಾಯಿ ಕಾಣೋದು ಕಷ್ಟ ಆಗಿದೆ. ಈಗ ನೋಡ್ರೆ ಲಕ್ಷ ಲಕ್ಷ ಕೋಟಿ ಕೋಟಿ ಹೆಂಡಕ್ಕೂ ಇದ್ದಾವೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ನಮಗೆ ಯಾಕೆ ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂದಂಗೆ ಕುಡ್ಕೊಂಡು ಸತ್ರು ಏನಾರು ಮಾಡ್ಕೊಂಡು ನಮಗೇನಾಗಬೇಕು. ಅವ್ರ ದುಡ್ಡಲ್ಲಿ ಕುಡಿದ್ರೆ, ನಾನು ದುಡ್ಡಲ್ಲಿ ಕುಡಿದ್ರೆ ಆದರೂ ಪಾಪ ಏನೋ ಅಲ್ಲಿ ಇಲ್ಲಿ ಆಕ್ಸಿಡೆಂಟ್ ಆಗಿ ಅವ್ರ ಅಪ್ಪ ಅಮ್ಮ ಅಷ್ಟು ಅವ್ರಿಗೋಸ್ಕರ ಮನೇಲಿ ಕಾಯ್ತಾ ಇರ್ತಾರೆ ಇರ್ತಾವಲ್ಲ, ಹಂಗಾಗಿ ಸ್ವಲ್ಪ ಬೇಜಾರುತ್ತೆ. ಹೆಣ್ಮಕ್ಳು ನೋಡಿ ಅಯ್ಯಯ್ಯಪ್ಪ, ಅವು ಡ್ರೆಸ್ಸು ಅವು ಅವಸ್ಥೆ, ದೇವರೇ ಕಾಪಾಡ್ಬೇಕು.
ಸರಿ, ಹಾಯ್ ಬಾಯ್. ಹಾಂ ನೋಡಿ, ನಾನು ಅದಕ್ಕೆ ವೇಟ್ ಮಾಡಿದ್ದೆ. Bye friends, good evening. ನಾನು ನನ್ನ ಮಗ ಹೊರಗಡೆ ಔಟಿಂಗ್ ಹೋಗ್ತಾ ಇದ್ದೆ, ಅಂದರೆ ಕೆಳಗಡೆ ವಾಕ್, ಸ್ವಲ್ಪ ಆಟ ಆಡ್ಸ್ಕೊ ಬರೋಣ ಅಂತ. ಬೋರ್ ಆಗುತ್ತಲ್ಲ ನೋಡಿ. ಚಿಂಕು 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 ಮಾಡ್ತದಾನೆ. ಹಾಯ್ ಮಾಡು ಮಗನೇ. ಹಾಂ ಸಾಕು ಸಾಕು ಬಾ. ನೋಡಿ ಇಲ್ಲಿ ಬಾ, ಹೋಗೋಣ. ಇಲ್ಲೂ ನೋಡಿ ಹೇಳಿ ಮಾಡಿ ಕೇಳ್ತಾನೆ ಎಲ್ಲಿ ಹೋಗೇನಂತ. ಬಾರ ಈಚೆ ಬಾ, ಲಿಫ್ಟ್ ಬರುತ್ತೆ ಬಾ. ಇದ್ರ ಒಳಗೆ ಹೋಗಿ ನಿಂತ್ಕೊಳ್ಳೋದು, ಎಷ್ಟು ಹೇಳಿದ್ರು ಅಷ್ಟೇ. ಸಂಜೆ ಆಟ ಆಡಿಸಿ ಮನೆಗೆಲ್ಲ ಕರ್ಕೊ ಬಂದಮೇಲೆ ಹುಡುಗ ಒಂದು ಕಿರಿಕಿರಿ ಮಾಡ್ದ ಅಂದರೆ ನಿದ್ದೆ ಬರೋಕ್ಕಾಗಿ ಮಲಗ್ದ. ಮಲಗಿದ್ಮೇಲೆ ಈ ಸೊಳ್ಳೆಗಳ ಕಾಟ, ಜೋಲಿ ಒಳಗೆ ಹೋಗಿ ಕಚ್ಚಕ್ಕೆ ಶುರು ಮಾಡಿದ್ವು. ಅವನು ಸೊಳ್ಳೆ ಓಡ್ಸ ಬರ್ದಲ್ಲ, ಅವ್ನು ಎದ್ಬಿಟ್ಟ. ಆಮೇಲೆ ಒಂದು ಕಿರಿ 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 ಇಷ್ಟೋ ತನಕನೇ ಕಿರಿಕಿರಿ ಮಾಡ್ತಾನೆ ಇದ್ದೆ. ಈಗ ಒಂದು ಕಾಲು ಗಂಟೆಯಿಂದ ಸರಿ ಇದೆ ನೋಡಿ. ಒಂದು ಚೊಂಬು ನಿದ್ದೆ ಆಗಿದೆ, ಒಂದು ಕಾಲು ಗಂಟೆ ನಿದ್ದೆ. ಈಗ ಹುಡುಗ ಸರಿಯಾಗಿನೇ ಯಪ್ಪ. ಎಷ್ಟೋ ತನಕ ನನಗಂತೂ ಒಂದೊಂದು ಕೆಲಸನೂ ಮಾಡ್ಕೋಬೇಕಾದ್ರೆ ಸಾಕಾಗೋತು. ಅಳು ಅಂದರೆ ಅಳು ಒಂದೇ, ಹಿಂಗೆ ಮುಟ್ಟಿದ್ರು ಅಳು, ಹಿಂಗೆ ನೋಡಿದ್ರು ಅಳು, ಏನು ಮಾಡಿದ್ರು ಅಳುನೇ. ಈಗ ಚಿಗುರು ಕೊಡ ನೋಡಿ, ಹಾಸಿಗೆ ಹಾಸಿದ್ದೀನಿ, ಇಡೀ ಹಾಸಿಗೆ ಒಂದು ಮಾಡ್ತೀನಿ. ಹಾಂ ಗಿಗ್ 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 ಗಿಗ್. ಅವನ ಆಟ. ಆ್ಯಕ್ಚುಲಿ ಅವ್ರ ಅಪ್ಪ ಇನ್ನೂ ಬಂದಿಲ್ಲ, ಬರ್ತಾ ಇದ್ದಾರೆ. ಅವರಪ್ಪ ಬರೋ ತನಕ ಮೋಸ್ಟ್ಲಿ ಇದೇ ಥರನೇನು. ಟ್ಯಾಬ್ಲೆಟ್ ಹಚ್ಕೊಳಕ್ಕೆ ಬಿಡಲ್ಲ ರೀ, ಗುಡು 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 ಹೊಡ್ಬರ್ತಾನೆ, ಸೌಂಡಿಗೆ ಬಂದ. ಹಾಂ ಎಂತಿಲ್ಲ ಮಗನೇ, ನೋಡಿ ಬಂದು ನಿಂತ್ಕೊಂಡಿದ್ದೆ ಎಷ್ಟು ಬೇಗ. ಭಾರಿ ಜೋರು, ಒಂದು ಸೂಕ್ಷ್ಮ ಅದಾನೆ ಅಂದರೆ ಕೈ ನೋಡಿ ವಾಪಸ್ ಹೋದಾಗ ನನ್ನೇ ನೋಡ್ತಾ ಇರ್ತಾನೆ, ಹಚ್ಕೊಳಕ್ಕೆ ಬಿಡಲ್ಲ. ಕಳ್ಳನ ಮಗ. ಸುಸ್ತಾತಾ? ಕುಂಡು ಕುಂಡು ಸುಸ್ತಾಗ ಅಲ್ಲೇ ಮಲಗ್ತ. ಏನು ಹಾಂ ತೊಳ್ತದ ನಾನು ನೆಲಿಗೂ. ಎಲ್ಲಿಗ? ಕನ್ನಡಿ ಬೇಕಾ? ಬೇಕನಾ? ಫ್ಯಾನ್ ಬೇಕಾ? ಹ್ಞೂ ನಿಂಗೆಲ್ಲ ರೆಕ್ಕೆ ಬಂದಿದ್ರೆ.
ಓಕೆ ಫ್ರೆಂಡ್ಸ್, ನಾ ಹೇಳಲಿಲ್ಲ ಅವರಪ್ಪ ಬರೋ ತನಕ ಮಲಗಲ್ಲ ಅವನು ಅಂತ. ನೋಡಿ ಅಲ್ಲಿ ಅದನ್ನೆಲ್ಲ ಕಿತ್ತು ಹಾಕಿ ನೋಡಿ ಅಲ್ಲಿ ಹಪ್ಪಳ ಎಲ್ಲ ತಿಂತ ನೀರು ಕುಡಿತಾ ಇದ್ದಾನೆ. ನೀನು ಮಲ್ಗ ಆಸೆ ಏನು ಥರ ಕಾಣಿಸ್ತಾ ಇಲ್ಲ. ಮಲ್ಗಣ ಮಲಗಿದೆ ಸೊಳ್ಳೆ ಪರದೆ. ಹಾಯ್ ಅಲ್ಲ, ಬಾಯ್ ಬಾಯ್, ಮಲಗು ಬಾಯ್. ಇನ್ನು ಹಾಯ್ ಮಾಡೋದ್ರಲ್ಲೇ ಅದ ನೀನು. ಬರ ಆ ಥರ ಕಾಣಲ್ಲ ರೀ, ನಂಗೆ ನಿದ್ದೆ ಬರ್ತೈತೆ. ಬೆಳಿಗ್ಗೆ ಬೇರೆ ಬೇರೆ ಹೇಳ್ಬೇಕು. ಬಾರ ಬಾರ. ಅಯ್ಯೋ ಅಯ್ಯೋ, ನಿನ್ನ ಇಲ್ಲಿ ನೋಡಿ, ನನ್ನ ಮೇಲೆಲ್ಲ ಸೊಳ್ಳೆ ಪರದೆ ಬಿದ್ದದೆ, ಇದನ್ನು ಸರಿ ಮಾಡ್ಬೇಕು. Friends, bye, good night, bye, good night.